ನಮಸ್ಕಾರ. ಈ ವಿಡಿಯೋ ನೋಡ್ತಿದ್ದಲ್ಲ, ಇದು ಹಿಮಗಿರಿ ಗುಂಡ್ಲುಪೇಟೆಯಲ್ಲಿ ಗೋಪಾಲಸ್ವಾಮಿ ಬೆಟ್ಟ ಅಂತ ಇದೆ. ಇಲ್ಲಿ ಗೋಪಾಲಸ್ವಾಮಿ ಟೆಂಪಲ್ಗೆ ಅಲ್ಲಿ ಒಂದು ಕಾಡಾನೆ ಪ್ರತಿನಿತ್ಯ ಬಂದು ಹೋಗುತ್ತೆ. ಆಗ ಬಂದು ಹೋಗ್ಬೇಕಾದ್ರೆ ಅದು ತುಂಬಾ ಸಾಧು ಕಾಡಾನೆ ಆಗಿದೆ ಮತ್ತು ಅದು ಒಂಟಿ ಸಲಗನೂ ಕೂಡ ಹೌದು. ಇನ್ನು ಆ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಬಂದು ಪ್ರಸಾದ ತೆಗೆದುಕೊಂಡು ಅದು ಹೋಗುತ್ತೆ ಅದು ಪ್ರತಿದಿನ. ಆದರೆ ಅಲ್ಲಿರೋಂಥ ಕೆಲವು ಟೂರಿಸ್ಟ್ಗಳು ಅವರ ದುರಾಂಕಾರ ವರ್ತನೆಗಳು ನೋಡಿ, ಅಲ್ಲಿ ಆನೆ ಅಷ್ಟು ಹತ್ರಕ್ಕೆ ಬರ್ತಿದ್ರು ಕೂಡ ನಿಂತ್ಕೊಂಡು ಸೆಲ್ಫಿ ತೆಗೆದುಕೊಳ್ಳುವಂಥದ್ದು, ಇದು ಮಾಡುವಂಥದ್ದು. ಆನೆಗೆ ಮತ್ತೆ ರೇಗತ್ತಲ್ವ, ಆನೆಗೆ ಸಿಟ್ಟು ಬರೋಲ್ವ? ಅವಾಗ ಆನೆ ಏನಾದ್ರು ಅಲ್ಲಿ ತೊಳೆದು ಏನಾದ್ರು ಮಾಡ್ತಂದ್ರೆ, ಓ ಈ ಆನೆನ ಹಿಡಿದು ಬಿಡಬೇಕು ಅಂತೇಳಿ ಆ ಗುಂಡ್ಲುಪೇಟೆ ಫಾರೆಸ್ಟ್ ಒಳಗಿರೋ ಆನೆನೂ ಹಿಡ್ಸೋದಕ್ಕೂ ಕೂಡ ನಾವು ಯೋಚನೆ ಮಾಡೋದಿಲ್ಲ. ನಾವುಗಳೇ ಮಾಡೋ ತಪ್ಪು, ನಾವುಗಳೇ ಮಾಡೋ ಕೆಲಸಕ್ಕೆ ಅಲ್ಲಿ ಕಾಡಲ್ಲಿ ಬೆಳೀತಿರೋಂಥ ಒಂದು ಪ್ರಾಣಿಗೆ ಹಿಂಸೆ ಕೊಡುವಂಥದ್ದು. ದೇವಸ್ಥಾನಕ್ಕೆ ಪ್ರಸಾದ ತೆಗೆದುಕೊಂಡು ಪಾಪ ಅದು ಹೋಗುತ್ತೆ ಅದ್ರ ಪಾಡಿಗೆ ಅದು. ಅದು ಆನೆ ಅಷ್ಟು ದೊಡ್ಡ ಆನೆ ಬರ್ತದೆ ಅಂತಂದ್ರೆ ಹತ್ರದಲ್ಲಿ ನಿಂತ್ಕೊಂಡು ದುರಾಂಕಾರದ ಸೆಲ್ಫಿ ತೆಗೆದುಕೊಳ್ತಾರೆ ನಿಂತ್ಕೊಂತಾರೆ ಅಂದರೆ ನಿಮಗೇನು ಉಗಿಬೇಕು ಅಂತ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ನಿಜಕ್ಕೂ ಬೇಜಾರಾಗುತ್ತೆ ಸ್ವಲ್ಪ. ಆನೆಗಳು ಅಂದಾಗ ಅದು ಆನೆನೇ, ಅದು ಅದಲ್ಲಿ ನಿಂತಿರೋದು ಯಾವುದೋ ಒಂದು ಇದಲ್ಲ, ಬೇರೆ ಜಿಂಕೆ ಅಲ್ಲ ಅಲ್ಲಿ ನಿಂತಿರೋದು, ಇಲ್ಲ ಬೇರೆ ಪ್ರಾಣಿ ಹೆಸರು ನಂಗೆ ಇಷ್ಟನೂ ಇಲ್ಲ, ಯಾಕೆಂದ್ರೆ ಅವೆಲ್ಲ ನಿಯತಿ ಪ್ರಾಣಿಗಳು. ಅದಕ್ಕೆ ಅದು ಜಿಂಕೆ ಅಲ್ಲ ಅಲ್ಲಿ ನಿಂತಿರೋದು, ಆನೆ ಅದು. ಆನೆ ಬಂದಾಗ ಆನೆಗೆ ಇರೋಂಥ ಗೌರವವನ್ನು ಕೊಟ್ಟು ಮರ್ಯಾದೆಯಿಂದ ನಮ್ಮ ಜಾಗದಲ್ಲಿ ನಾವಿದ್ದಾಗ ಅದ್ರ ಜಾಗದಲ್ಲಿ ಇದ್ಬಿಟ್ಟು ಹೋಗುತ್ತೆ. ಸುಮ್ಮನೆ ಅದು ಏನೋ ಮಾಡಲ್ಲ ಅಂತ ಹೇಳ್ಬಿಟ್ಟು ಹತ್ರಕ್ಕೆ ಹೋಗ್ಬಿಟ್ಟು ಅದಕ್ಕೆ ರೇಗಿಸ್ತಾರೆ. ಅದೇನಾರು ಮಾಡ್ತು ಅಂದಾಗ ಅದಕ್ಕೆ ಏನಾದರೂ ಹಿಡಿದು ಬಿಡಿ ಅನ್ನೋದಲ್ಲ. ಏನು ಹೇಳ್ಬೇಕು ನಿಮ್ಗೆ ಹೇಳಿಲ್ಲ.